ಜಯಭಾರತ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ ಉದ್ಘಾಟನಾ ಸಮಾರಂಭ ಏಪ್ರಿಲ್ 14ರಂದು ನಡೆಯಲಿದ್ದು, ಈ ಕುರಿತು ಪತ್ರಿಕಾಗೋಷ್ಠಿ Ullala ಪ್ರೆಸ್ ಕ್ಲಬ್ನಲ್ಲಿ ನಡೆಯಿತು. ಅಧ್ಯಕ್ಷರಾದ ವಿಕ್ರಮ್ ಬಂಗೇರ ಮಾತನಾಡಿ, ತೊಕ್ಕೊಟ್ಟಿನ ಗ್ರ್ಯಾಂಡ್ ಸಿಟಿ ಕಾಂಪ್ಲೆಕ್ಸ್ನಲ್ಲಿ ಉದ್ಘಾಟನೆಗೊಳ್ಳಲಿರುವ ಸಮಾರಂಭದ ಬಗ್ಗೆ ವಿಸ್ತೃತ ಮಾಹಿತಿ ನೀಡಿದರು.
ಜಯಭಾರತ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇದರ ಉದ್ಘಾಟನಾ ಸಮಾರಂಭಕ್ಕೆ ತಮ್ಮೆಲ್ಲರನ್ನು ಆಹ್ವಾನಿಸ್ತಾ, ಅದೇ ರೀತಿ ಈ ಉದ್ಘಾಟನೆ ಮತ್ತು ಇದರ ವಿಷಯಗಳ ಬಗ್ಗೆ ಸರ್ವರಿಗೆ ತಿಳಿಸಲಿಕ್ಕೆ ಅಂತ ನಾವೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. 14 ತಾರೀಕು ಇದೇ ಬರುವ ಆದಿತ್ಯವಾರದಂದು ಉದ್ಘಾಟನಾ ಸಮಾರಂಭ ನಡೆಯಲಿಕ್ಕಿದೆ. ಇದರ ಸಮಾರಂಭಕ್ಕೆ ಅಂದರೆ ಈ ಕಾರ್ಯಕ್ರಮಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೀಬೇಕಿದ್ರೆ ನಾನು ಇದರ CEO ಆಗಿರುವಂಥ, ಅಂದರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂಥ ಜಯಲಕ್ಷ್ಮಿ ಮೇಡಮ್ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಿರ್ದೇಶಕರಾಗಿರುವಂಥ ಆದರ್ಶ್ KN ಮತ್ತು ವಿಜಯಲಕ್ಷ್ಮಿ ತೇಜ್ಪಾಲ್ ಇವರನ್ನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನೆರೆದಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಅದೇ ರೀತಿ ಮಾಧ್ಯಮ ಮಿತ್ರರನ್ನು ಸ್ವಾಗತಿಸ್ತಾ ಇದ್ದೇನೆ. ತಾರೀಕು 14/4/2024ರಂದು ನಮ್ಮ ಜಯಭಾರತ ಸೌಹಾರ್ದ ಸಹಕಾರಿ ಸಂಘವು ಉದ್ಘಾಟನೆಗೊಳ್ಳಲಿದೆ. ಇದ್ರೆ ತೊಕ್ಕೊಟ್ಟಿನ ಹೃದಯ ಭಾಗದಲ್ಲಿ, ಅಂದರೆ ನಮ್ಮ ತೊಕ್ಕೊಟ್ಟಿನಲ್ಲಿ ಗ್ರ್ಯಾಂಡ್ ಸಿಟಿ ಅನ್ನುವಂಥ ಬಿಲ್ಡಿಂಗ್ನಲ್ಲಿ F20 ಒಂದು ಸಂಖ್ಯೆಯಲ್ಲಿ ನಮ್ಮ ಈ ಸೌಹಾರ್ದ ಸಹಕಾರಿ ಸಂಘವು ಉದ್ಘಾಟನೆಗೊಳ್ಳಲಿದೆ. ಈ ಕಾರ್ಯಕ್ರಮವನ್ನು ಇದರ ಆಡಳಿತ ಕಚೇರಿಯನ್ನು ಶ್ರೀಯುತ MP Noronha ಅವರು ಉದ್ಘಾಟಿಸಲಿಕ್ಕಿದ್ದಾರೆ. ಅದೇ ರೀತಿ ದೀಪ ಬೆಳಗಿಸುವಿಕೆಯನ್ನು ಶ್ರೀ ದುರ್ಗಾ ಪರಮೇಶ್ವರ ದೇವಸ್ಥಾನ ತಲಪಾಡಿ ಇದರ ಪ್ರಧಾನ ಅರ್ಚಕರಾಗಿರುವಂತಹ ಗಣೇಶ್ ಭಟ್ ತಲಪಾಡಿ ಇವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ಭದ್ರತಾ ಕೊಠಡಿಯನ್ನು ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂಥ ಕೆಳಗಿನ ಕೋಟೆಕಾರು ಗುತ್ತಿನ ಶ್ರೀ ಕೃಷ್ಣ ಶೆಟ್ಟಿಯವರು ಮಾಡಲಿಕ್ಕಿದ್ದಾರೆ. ಭದ್ರತಾ ಕೋಶವನ್ನು ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ನಿಗಮದ ನಿರ್ದೇಶಕರಾಗಿರುವಂಥ ಶ್ರೀಮತಿ ಭಾರತಿ ಭಟ್ಟಿಯವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯ ಕೊಠಡಿಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಸೌಹಾರ್ದ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ ಲಯನ್ ಎ ಸುರೇಶ್ ರೈ ಅವರು ನೆರವೇರಿಸಲಿಕ್ಕಿದ್ದಾರೆ. ಗಣಕಯಂತ್ರವನ್ನು ಶ್ರೀಯುತ ಭಾಸ್ಕರ್ ದೇವಸ್ಯ ಇವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ನಗದು ಕೌಂಟರನ್ನು ಗುರುಪ್ರಸಾದ್ ಬಂಗೇರ ಇವರು ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರ ನಿಗಮದ ಗೌರವಾನ್ವಿತ ಪ್ರಾಂತೀಯ ಅಧಿಕಾರಿಯಾಗಿದ್ದಾರೆ. ಸಂಘದ ಲಾಂಛನ ಮತ್ತು ನಾಮಫಲಕವನ್ನು ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿಯ ಅಭಿವೃದ್ಧಿ ಅಧಿಕಾರಿಯಾಗಿರುವಂಥ ಶ್ರೀಯುತ BS Vijay ಇವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ಆನಂತರ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದ್ದು, ಉದ್ಘಾಟನೆಯನ್ನು, ಆ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು MP Noronha sir ಅವರು ಮಾಡಲಿಕ್ಕಿದ್ದಾರೆ. ಶ್ರೀಯುತರು MCC ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿರ್ತಾರೆ. ಅದೇ ರೀತಿ ಆ ದಿನ ನಮಗೆ ಆಶೀರ್ವಚನ ನೀಡಲಿಕ್ಕೆ ಇರುವಂಥವರು MS ತಂತ್ರಿ, ಖ್ಯಾತ ಜ್ಯೋತಿಷಿ ಅವರು. ಅದೇ ರೀತಿ ನಮ್ಮ ಕೇಂದ್ರ ಜುಮ್ಮಾ ಮಸೀದಿ ಮತ್ತು ದರ್ಗಾ ಶರೀಫ್ನ ಮಾನ್ಯ ಅಧ್ಯಕ್ಷರಾಗಿರುವಂಥ ಜನಾಬ್ ಹನೀಫ್ ಹಾಜಿ ಅವರು ನೆರವೇರಿಸಲಿಕ್ಕಿದ್ದಾರೆ. ಅದ್ರ ಜೊತೆಯಲ್ಲಿ ಸಂತ ಸೆಬಾಸ್ಟಿಯನ್ ಚರ್ಚ್ ಪೆರ್ಮನ್ನೂರು ಇದರ ಪ್ರಧಾನ ಧರ್ಮಗುರುಗಳಾಗಿರುವಂಥ ರೆವರೆಂಡ್ ಫಾದರ್ ಸಿಪ್ರಿಯನ್ ಪಿಂಟೋ ಇವರು ಕೂಡ ಆಶೀರ್ವಚನವನ್ನು ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ನಮಗೆ ಗೌರವ ಉಪಸ್ಥಿತಿಯಲ್ಲಿ ನಮ್ಮ ನಂದಿನಿ ಪತ್ತಿನ ಸಹಕಾರಿ ಸಂಘ ಇದರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂತಹ ಶ್ರೀಯುತ ಶಶಿಧರ್ ಶೆಟ್ಟಿ ಕೆರಮ ಕಟೀಲು ಇವರು ಇರ್ತಾರೆ. ಅಧ್ಯಕ್ಷತೆಯನ್ನು ವಿಕ್ರಮ್ ಬಂಗೇರ ಅವರು ನಡೆಸಲಿಕ್ಕಿದ್ದಾರೆ, ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ನಿರಕು ಠೇವಣಿ ಪತ್ರವನ್ನು ಮಾಜಿ ಸೈನಿಕರಾಗಿರುವಂಥ ಶ್ರೀಯುತ ವೆಂಕಟೇಶ್ ಕುಂಪಲ ಇವರು ಮಾಡಲಿಕ್ಕಿದ್ದಾರೆ. ಜಯಭಾರತ ನಗದು ಪತ್ರವನ್ನು ಡಾಕ್ಟರ್ ಆಶಾಲತಾ ಎಸ್ ಸುವರ್ಣ, ಗೋಕರ್ಣನಾಥೇಶ್ವರ ಕಾಲೇಜಿನ ಪ್ರಾಂಶುಪಾಲರು ಇವರು ಮಾಡಲಿಕ್ಕಿದ್ದಾರೆ. ಮಾಸಿಕ ಠೇವಣಿ ಖಾತೆಯನ್ನು ಪುಸ್ತಕವನ್ನು, ಮಾಸಿಕ ಠೇವಣಿ ಖಾತೆ ಪುಸ್ತಕದ ಬಿಡುಗಡೆಯನ್ನು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಿನ್ನಿಕಂಬಳ ಇದರ ಯೋಗ ಶಿಕ್ಷಕಿ ಶ್ರೀಮತಿ ಜಯಶ್ರೀ ಅವರು ಮಾಡಲಿಕ್ಕಿದ್ದಾರೆ. ಉಳಿತಾಯ ಖಾತೆಯ ಪುಸ್ತಕವನ್ನು ಹಿಂದೂಸ್ತಾನ್ ಬಾವ ಬಿಲ್ಡರ್ಸ್ನ ಮಾಲಕರಾಗಿರುವಂತಹ ಶ್ರೀಯುತ ಅಬ್ದುಲ್ ಖಾದರ್ ಕೆ ಇವರು ನೆರವೇರಿಸಲಿಕ್ಕಿದ್ದಾರೆ. ಅದೇ ರೀತಿ ಸ್ವಸಹಾಯ ಗುಂಪಿನ ನಡಾವಳಿ ಪುಸ್ತಕವನ್ನು Ullala ಪೊಲೀಸ್ ಠಾಣೆಯ ಠಾಣಾಧಿಕಾರಿಯಾಗಿರುವಂತಹ ಶ್ರೀಯುತ ಬಾಲಕೃಷ್ಣ HS ಇವರು ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮೊಂದಿಗೆ ಮುಖ್ಯ ಅತಿಥಿಯಾಗಿರುವಂಥವರು ಸಂತ ಆಗ್ನೆಸ್ ಕಾಲೇಜಿನ ಪ್ರಾಧ್ಯಾಪಕರಾಗಿರುವಂಥ ಡಾಕ್ಟರ್ ಅರುಣ್ Ullala ಮತ್ತು ಬೆಂಗಳೂರಿನ ಯುವ ಉದ್ಯಮಿಯಾಗಿರುವಂಥ ಶ್ರೀಯುತ ಪ್ರಕಾಶ್ ಕುಂಪಲ ಇವರು ನಮ್ಮೊಂದಿಗೆ ಮುಖ್ಯ ಅತಿಥಿಗಳಾಗಿರ್ತಾರೆ. ಸಂಘ ಆ್ಯಕ್ಚುಲಿ ನಮಗೆ 2012-13ನೇ ಸಾಲಿನಲ್ಲಿ ಸ್ಥಾಪನೆ ಆಗಿದೆ. ಆನಂತರ ನಾವಂದರೆ ಅದರ ಟ್ರಾನ್ಸಾಕ್ಷನ್ಸ್ ಏನಿದೆ ಅದನ್ನು ನಾವು ಈ ಈ ಈ ಸಾಲಿನಿಂದ ತೊಕ್ಕೊಟ್ಟಿನಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲ, ಇದು ಪ್ರಥಮ ಇದಾಗಿದ್ದು, ಅಂದರೆ ಅಲ್ಲಿಂದ ನಾವು ಟೇಕ್ ಓವರ್ ಮಾಡಿರುವಂಥದ್ದು. ಅದನ್ನು ತೊಕ್ಕೊಟ್ಟಿನಲ್ಲಿ ಪ್ರಥಮವಾಗಿ ಅಂದರೆ ಪ್ರಧಾನ ಕಚೇರಿ, ಕೇಂದ್ರ ಕಚೇರಿ ಮತ್ತು ಶಾಖಾ ಕಚೇರಿಯನ್ನು ನಾವು ತೊಕ್ಕೊಟ್ಟಿಂದಾನೇ ಆರಂಭಿಸ್ತಾ ಇದ್ದೇವೆ. ಇನ್ನು ಮುಂದೆ ನಿಮಗೆ ಅದೇನು ಹೆಚ್ಚಿನ ಮಾಹಿತಿ ಬೇಕಿದ್ರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಿದ್ದಾರೆ, ಅವರು ನೀಡ್ತಾರೆ.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಯಲಕ್ಷ್ಮಿ ಎಸ್ ಮಾತನಾಡಿ, ಸೌಹಾರ್ದ ಸಹಕಾರಿ ಸಂಘ ನೀಡಲಿರುವ ಸೇವೆಗಳ ಬಗ್ಗೆ ಮಾಹಿತಿ ನೀಡಿದರು.
ಜಯಭಾರತ ಸೌಹಾರ್ದ ಸಹಕಾರಿ ಸಂಘದ ನಾವು ಠೇವಣಿಯ ಮೇಲೆ ವಾರ್ಷಿಕ ಬಡ್ಡಿ ದರದಲ್ಲಿ ನಿರಕು ಠೇವಣಿಯನ್ನು ಸಂಗ್ರಹ ಮಾಡ್ತಾ ಇದ್ದೇವೆ ಸರ್. ಅದರಲ್ಲಿ ಹಿರಿಯ ನಾಗರಿಕರಿಗೆ, ವಿಕಲಚೇತನರಿಗೆ, ಸಂಘ ಸಂಸ್ಥೆಗಳಿಗೆ ಮತ್ತು ಸೇನಾ ಯೋಧರಿಗೆ ಒಂದು 0.5%ನಷ್ಟು ಹೆಚ್ಚಿಗೆ ಬಡ್ಡಿಯನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಉಳಿತಾಯ ಖಾತೆ, ಪಿಗ್ಮಿ ಖಾತೆ ಮತ್ತು ಆವರ್ತಕ ಠೇವಣಿ ಅಂದರೆ RD ಖಾತೆಯನ್ನು ನಮ್ಮ ಸಂಘದಲ್ಲಿ ನಾವು ನೀಡ್ತಾ ಇದ್ದೇವೆ. ಮತ್ತು ನಗದು ಪತ್ರ ಅಂದರೆ ಡಬ್ಲಿಂಗನ್ನು 96 ತಿಂಗಳಲ್ಲಿ ದ್ವಿಗುಣಗೊಳ್ಳುವಂತಹ ಒಂದು ಇದನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಹಾಗೆ ಸಾಲ ಸೌಲಭ್ಯಗಳಲ್ಲಿ ನಾವು ಚಿನ್ನಾಭರಣ ಮತ್ತು ಅಡವು ಸಾಲ ಮತ್ತು ಚಿನ್ನಾಭರಣ ಖರೀದಿ ಸಾಲಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೇವೆ ಸರ್. ಸ್ವಸಹಾಯ ಸಂಘಗಳಲ್ಲಿ ಅಂದರೆ ಮಹತ್ವದ ಹೆಜ್ಜೆ ಇಡುವ ಉದ್ದೇಶದೊಂದಿಗೆ ಸಹಕಾರಿಯು ಸ್ವಸಹಾಯ ಗುಂಪನ್ನು ಪ್ರವರ್ತಿಸ್ತಾ ಇದೆ. ಅದೇ ರೀತಿ ಸ್ಥಿರಾಸ್ತಿ ಸಾಲ, ಗೃಹ ಸಾಲ, ಜಾಮೀನು ಸಾಲ, ವಾಹನ ಸಾಲ, ಭದ್ರತಾ ಸಾಲ, ಹಾಗೆ ಎಲ್ಲ ರೀತಿಯ ಈ ಸಾಲ ಸೌಲಭ್ಯವನ್ನು ಕೂಡ ನಾವು ಈ ಸಹಕಾರಿ ಸಂಘದಲ್ಲಿ ನೀಡಬೇಕಂತೇಳಿ ತೀರ್ಮಾನ ಮಾಡಿದ್ದೇವೆ. ನಮ್ಮ ಒಂದು ಸ್ಲೋಗನ್ ಏನಿದೆ ಅಂತ ಹೇಳಿದರೆ, ಒಂದಾಗಿ ಸಾಗೋಣ, ಒಟ್ಟಾಗಿ ಬೆಳೆಯೋಣ ಅಂತ ಹೇಳಿ ನಾವು ಒಂದು ಈ ಸಹಕಾರಿಯ ಸಂಘದಲ್ಲಿ ನಾವು ಈ ಒಂದು ಸ್ಲೋಗನನ್ನು ಇಟ್ಕೊಂಡಿದ್ದೇವೆ ಸರ್. ಮತ್ತು ಒಂದು ವಿಶೇಷ ದಿನದಂದಂದರೆ ನಮ್ಮ ಸೌರಮಾನ ಯುಗಾದಿ ಮತ್ತು ಅಂಬೇಡ್ಕರ್ ಜಯಂತಿಯ ದಿನದಂದು, ನಮ್ಮ ವಿಶೇಷ ದಿನದಂದು ಈ ಕಾರ್ಯಕ್ರಮ ನಡೆಯಲಿದೆ. ಹಾಗೆ ನಾನು ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯವರಲ್ಲಿ, ಮಾಧ್ಯಮರಿಗೆ, ಮಿತ್ರರಿಗೆ ಒಂದು ಧನ್ಯವಾದ ಮತ್ತು ಸ್ವಾಗತ ಮತ್ತು ಧನ್ಯವಾದ ಹೇಳ್ತೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡ್ಬೇಕಾಗಿ ತಮ್ಮಲ್ಲೆಲ್ಲ ಕೇಳ್ಕೊಳ್ತೇನೆ ಸರ್. ಅವರಿಗೆ ಮದುವೆಗೀಗ ಚಿನ್ನಾಭರಣ ಒಂದು 6 ತಿಂಗಳ ಮುಂಚೆ ಅವರಿಗೆ ಒಂದು ಮದುವೆ ಅಂತ ಹೇಳಿ ನಮಗೆ ಫಿಕ್ಸ್ ಆಗಿರ್ತದೆ. ಬಟ್ ಅವರಿಗೆ ಸಡನ್ಲಿ ತಗೊಳ್ಳಿಕ್ಕೆ ಅಂದರೆ 6 ತಿಂಗಳ ನಂತರ ಅವರಿಗೆ ಚಿನ್ನದ ಬೆಲೆ ಎಷ್ಟು ಏರ್ತದಂತ ಗೊತ್ತಿರುವುದಿಲ್ಲ. ಅದಕ್ಕೆ ಮೊದಲೇ ನಮ್ಮಲ್ಲಿ ಅಂದರೆ ಒಂದು 5 ಲಕ್ಷದ ಚಿನ್ನಕ್ಕೆ 1 ಲಕ್ಷ ಅವರ ಹತ್ರ ಇದ್ದರೆ ಸಾಕು, ನಾವು 4 ಲಕ್ಷ ಸಾಲ ಕೊಡ್ತೇವೆ ಸರ್. ಅವರು ಅದನ್ನು ಕಂತು ಕಂತುಗಳಲ್ಲಿ ತೀರಿಸಿಕೊಂಡು ಮದುವೆಯ ಸಂದರ್ಭದಲ್ಲಿ ಅದನ್ನು ಬಿಡಿಸಿಕೊಂಡು ಹೋಗ್ಬೋದು. ಆ ರೀತಿಯಲ್ಲಿ ಚಿನ್ನ ಖರೀದಿಗೆ ಅದು ನಾವು ಡೈರೆಕ್ಟ್ ಅವರ ಶೋರೂಮಿಗೆ ಒಟ್ಟಿಗೆ ಹೋಗಿ ನಾವು ಅವರಿಗೆ ಅದು ಖರೀದಿ ಮಾಡಿ ಕೊಡುವಂಥದ್ದು. ಆ ರೀತಿ. ಯಾವುದು ಹೇಳಿ ದಾಖಲೆಗಳಿಗೆ ನಮಗೆ ಚಿನ್ನಾಭರಣವೇ ಸರ್. ಹೌದು ಹೌದು. ಅಂದರೆ ಅವರಿಗೆ ಸಮಯ ಕೆಲವರಿಗೆ ಒಂದು 6 ತಿಂಗಳು ಹಾಗೆ ಇರ್ತದೆ. ಬಟ್ ಆಗ ಚಿನ್ನದ ಬೆಲೆ ಏರಿಕೆಯ ಬಗ್ಗೆ ಅವರಿಗೆ ಮಾಹಿತಿ ಇರುವುದಿಲ್ಲಲ್ಲ ಸರ್. ಅದಕ್ಕೋಸ್ಕರ ಇದು ನಾವು.
ನಿರ್ದೇಶಕರಾದ ಆದರ್ಶ ಕೆಎನ್ ಹಾಗೂ ಶ್ರೀಮತಿ ವಿಜಯಲಕ್ಷ್ಮಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.